ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮಮ್ಮ ನಿನ್ನೆ ಒಂದು ಫಂಕ್ಷನಿಗೆ ಹೋಗಿದ್ವಿ, ಅಲ್ಲಿ ಪರ್ಸ್ ಬಿಟ್ಟು ಬಂದುಬಿಟ್ಟಿದ್ದಾರೆ. ಯಾವಾಗಲೂ ಅಷ್ಟೇ, ನನ್ನ ಕೈಗೆ ಕೊಡು ಅಂದರೆ ಕೊಡಲ್ಲ. ಅಯ್ಯೋ ನಾನು ಹಿಡ್ಕೊತೀನಿ ನಾನು ಹಿಡ್ಕೊತೀನಿ. ನಾನು ಹೇಳಿದೆ ಗಾಡೀಲಿ ಹಾಕ್ತೀನಿ ಕೊಡು, ಕೊಡಲಿಲ್ಲ. ಆಮೇಲೆ ನಾನು ಹಿಡ್ಕೊತೀನಿ ನಾನು ಹಿಡ್ಕೊತೀನಿ ಅಂತ ಹಿಡ್ಕೊಂಡ್ರು. ಈಗ ನೋಡಿದ್ರೆ ಕಳೆದೋಗ್ಬಿಟ್ಟಿದ್ದೆ. ಫುಲ್ಲು ಪಾಪ ಬೇಜಾರು ಮಾಡ್ಕೊಂಡಿದ್ರು. ಈ ಜಾಸ್ತಿ ಕ್ಯಾಶ್ ಇರಲಿಲ್ಲ, ಒನ್ ತೌಸಂಡ್ ಏನೋ ಕ್ಯಾಶ್ ಇತ್ತು, ಮತ್ತು ಕಾರ್ಡ್ ಇತ್ತು, A T M card. A T M card ಹೋಗ್ಬಿಡ್ತಲ್ಲ ಅಂತ ಅವರಿಗೆ ಯೋಚನೆ. ಈಗ ಸುಮ್ಮನೆ ನೋಡೋಣ, ಏನಾರು ಒಂದು ಪ್ರ್ಯಾಂಕ್ ಮಾಡ್ತೀನಿ. ಸಿಕ್ತು, ಯಾರಿಗೋ ಸಿಕ್ಬಿಟ್ಟಿದೆ, ಏನೋ ಮಾತಾಡಬೇಕಂತೆ ನೋಡು ಅಂತ. ನೋಡೋಣ ಏನು ಮಾಡ್ತಾರೆ ಅಂತ ಪ್ರ್ಯಾಂಕ್.
ನೀವ್ಯಾರು? ಹಾಂ ಹೌದು, ಕೆಂಪು ಪರ್ಸೆ. ಹೌದಾ?
ಯಾರು?
ನಿಮ್ಮ ನಿಮ್ಮ ಹತ್ರ ಇದೆಯಾ? ನಿಮಗೆ ಸಿಕ್ಕಿದೆಯಾ ಈಗ? Purse purse. ಹೌದಾ, ಒಳ್ಳೆಯದಾಯಿತು. ಅಂದರೆ ಅದರಲ್ಲಿ ದುಡ್ಡು ಇತ್ತು, ದುಡ್ಡು ದುಡ್ಡಿಲ್ವಾ? ದುಡ್ಡಿಲ್ಲಂತೆ ಅಮ್ಮ. ಕಾರ್ಡ್ ಇದೆಯಾ? ಹಾಂ,
ಒಂದು ಸಾವಿರ ಚಿಲ್ಲರೆ ಇತ್ತು ದುಡ್ಡು.
ಒಂದು ಸಾವಿರ ಚಿಲ್ಲರೆ ಇತ್ತು ದುಡ್ಡು. ಪರವಾಗಿಲ್ಲ, ನಮಗೆ ಕಾರ್ಡೇ ಕೊಡಿ, ಕಾರ್ಡ್ ಸಿಕ್ಕಿದರೆ.
ಪರ್ಸು
ನಮ್ಮ ಅಮ್ಮ ಕಾರ್ಡು ನಂಬರ್ ಹೇಳಬೇಕಂತೆ, ಕೊಡ್ತಾರಂತೆ.
ಯಾರಿಗೆ ಸಿಕ್ಕಿಲ್ಲ?
ಯಾರೋ ಒಬ್ಬರು ಸಿಕ್ಕಿದೆ, ಅದು ಅಂಕಲ್ ಮಾತಾಡ್ತಾ ಇದ್ದಾರೆ. ಕಾರ್ಡ್ ನಂಬರ್ ಹೇಳಬೇಕಂತೆ.
Card number
card number ಗೊತ್ತಿಲ್ಲ. ಯಾವ ಕಾರ್ಡ್ ನಂಬರ್ ಹೇಳಿ?
ಒಟ್ಟು ಕೆಂಪು purse.
Pin, A T M pin ಹೇಳ್ಬೇಕಂತೆ. Pin pin ಹೇಳು.
One nine six four
ಹ್ಞೂ ಹೇಳ. ಪಿನ್ ಹೇಳಬೇಕಾ? ಅಮ್ಮ ಎಂಥ ದಡ್ಡಿ ಅಮ್ಮ ನೀನು. ಪಿನ್ ಹೇಳಿದ್ರೆ ಅವ್ರು ದುಡ್ಡು ತೊಗೊಳಲ್ವಾ?
ಅಯ್ಯೋ, ಹೇಳಿಲ್ಲ.
ನಾನು ಹೇಳಲಿಲ್ಲ, ನೀನು ಹೇಳ್ದೆ.
ಅದು ಕ್ಯಾನ್ಸಲ್ ಆಗಿದೆಯಲ್ಲ ಕಾರ್ಡು.
ಆದರೂ ಯಾರು ಪಿನ್ ಹೇಳ್ತಾರಮ್ಮ?
ಏನಾಯ್ತು? ಅಲ್ಲ, ಕಾರ್ಡೇ ಕಳೆದೋಗಿದೆಯಲ್ಲ. ಅಲ್ಲ, ಬ್ಲಾಕ್ ಮಾಡಿಸಿದೀವಲ್ಲ, ಇನ್ನೇನು ಹೆದರಿಕೆ?
ಬ್ಲಾಕ್ ಮಾಡಿಸಿದೀವಿ, ನೀನು ಪಿನ್ ಯಾಕೆ ಹೇಳಕ್ಕೆ ಹೋದೆ?
ಹೇಳಾಯ್ತಾ?
ಅಲ್ಲ, ಯಾರು ಎ ಟಿ ಎಮ್ ಪಿನ್ ಹೇಳ್ತಾರಾ?
ನೀನು ಹೇಳಲಿಲ್ಲಲ್ಲ ಬಿಡು.
ನಾನು ಹೇಳಲಿಲ್ಲ ಅಂದರೂ ನೀನು ಪಿನ್ ಹೇಳ್ದಲ್ಲ.
ಹಂಗೆ ತೆಗಿಕೆ ಹೇಳಿದ್ದು.
ನೋಡಿ ನಮ್ಮಮ್ಮ ಜಾಣೆ, ಎಷ್ಟು ಜಾಣೆ ನೋಡಿ ಗಾಯ್ಸ್, ನೋಡಿ ಗಾಯ್ಸ್.
ಥೋ, ಇವನೇನ ಪುನೀತ್
ನೋಡಿ, ಯಾರಾದರೂ ಎ ಟಿ ಎಮ್ ಪಿನ್ ಹೇಳಿದ್ರೆ ನಿಂದೆ ವಿಡಿಯೋ ಯಾರೂ ಇಲ್ಲ ಇಲ್ಲಿ.
ಪುನೀತ್.
ಯಾರಾದರೂ ಎ ಟಿ ಎಮ್ ಪಿನ್ ಹೇಳ್ತಾರ ನೋಡಿ. ಎ ಟಿ ಎಮ್ ಕಳೆದೋಗಿದೆ, ಪಿನ್ ಹೇಳು ಅಂದರೆ ಪಿನ್ ಹೇಳ್ತಾ ಇದ್ದಾರೆ.
ನನಗೆ ಗೊತ್ತಿತ್ತು ಅದು ಬ್ಲಾಕ್ ಆಗಿದೆ ಅಂತ.
ಆದರೂ ಯಾರಾದರೂ ಪಿನ್ ಹೇಳ್ತಾರಾ ಎ ಟಿ ಎಮ್ದು? ಯಪ್ಪ.